Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಅಡಿಕೆ ಬೆಳೆಗಾರರ ಒಂದು ಸಹಕಾರ ಸಂಸ್ಥೆಯಾಗಿರುವ ತುಮಕೋಸ್ ಪ್ರಸ್ತುತ ಸಾಲಿನಲ್ಲಿ ಹನ್ನೊಂದು ಕೋಟಿ ಐವತ್ತೆರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೇಳು ರುಗಳ ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ತುಮಕೋಸ್ ಅಧ್ಯಕ್ಷ ಆರ್ ಎಂ ರವಿ ಹೇಳಿದರು. ಭಾನುವಾರ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತುಮಕೋಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನಲವತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ತುಮಕೋಸ್ ಇಂದು ಉತ್ತಮವಾದ ರೀತಿಯಲ್ಲಿ ಸಾಗುತ್ತಿದೆ ಅಂದರೆ ಅದು ಅರ್ಥ ನಾವುಗಳು ಯಾವುದರಲ್ಲೂ ರಾಜಿ ಇಲ್ಲ ಎನ್ನುವುದು ಆಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತುಮಕೋಸ್ನ ವ್ಯವಸ್ಥಾಪಕ ನಿರ್ದೇಶಕ ಮಧು ಹಾಗೂ ನಿರ್ದೇಶಕರಾದ H S Shivakumar, T V Raju, Santosh K G, M C Devaraj, G C Shivakumar, G R Shivakumar, M M Chandrashekharappa, R Kenchappa, N Gangadharappa, M S Ramesh Nayak, M S Devendrappa, Parvathamma R, G R Prema ಮತ್ತು ಮುಖ್ಯ ಲೆಕ್ಕಿಗರಾದ ಪ್ರಕಾಶ್ ಹಾಗೂ ತುಮಕೋಸ್ನ ಸಿಬ್ಬಂದಿಗಳು ಹಾಜರಿದ್ದರು.
ನೀವು ಮಾಡ್ಬೇಕು. ಯಾಕೆಂದ್ರೆ ಇಲ್ಲಿ
ಚಂದ್ರಾಸ್ ಚಂದ್ರಾಸ್ ಒಂದ್ ನಿಮಿಷ ಆಯ್ತು. ಇಷ್ಟೋ ತನಕ ನಿಮಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಮಾತಾಡೋದಕ್ಕೆ ಉತ್ತರ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರೋ,
ಯಾರು ಹತ್ತಿರದಲ್ಲಿ ಸೋತಿರ್ತಾನೆ ಅವರನ್ನು ಆಯ್ಕೆ ಮಾಡ್ಕೋಬೇಕಾಗಿತ್ತು.
ಒಂದ್ ನಿಮಿಷ, ಒಂದ್ ನಿಮಿಷ,
ಆಯ್ಕೆ ಮಾಡ್ಕೊಂಡ್ರೆ ನನ್ ಕೇಳ್ಬೇಕಂದ್ರೆ ಅವಾಗ ಎರಡ್ ಸಲ ಸ್ಪರ್ಧೆ ಮಾಡ್ತೀನಿ ನನ್ಗೆ ಚುನಾವಣೆ ಮಾಡ್ಬೇಕು.
ಒಂದ್ ನಿಮಿಷ. ಮಹಾಸಭೆ ಇಲ್ಲಿ ಅಧ್ಯಕ್ಷತೆ ಸ್ಥಾನನ ಅಧ್ಯಕ್ಷರು ವಹಿಸಿರ್ತಾರ ಹೊರತು ನೀನ್ ಮಾತಾಡ್ಬೇಡ ಅಂತ ಹೇಳಂಗಿಲ್ಲ. ಕುತ್ಕೊಳ್ರಿ, ದಯಮಾಡಿ ಕುತ್ಕೊಳ್ಳಿ, ನಾನು ಉತ್ತರ ಕೊಡ್ತೀನಿ. ದಯಮಾಡಿ ಕುತ್ಕೊಳ್ಳಿ. ಅವ್ರ ಮೈಕ್ ಇಸ್ಕೊಳ್ರಪ್ಪ, ಆಯ್ತು. ಇಲ್ಲಿ ಭಾಷಣ ಮಾಡಕ್ಕಲ್ಲ, ಇಸ್ಕೊಳ್ಳ ಮೈಕನ ಫಸ್ಟ್ ಇಸ್ಕೊಳ್ಳ ಮೈಕು, ಮೈಕ್ ಇಸ್ಕೋ. ಇಲ್ಲ, ಮೈಕ್ ಆಫ್ ಮಾಡ್ರಿ, ಆ ಮೈಕ್ ಆಫ್ ಮಾಡ್ರಿ, ಹೇಳ್ತೀನಿ. ಮೈಕ್ ಆಫ್ ಮಾಡ್ರಿ, ಕೂತ್ಕೊಳ್ರಿ, ಹೇಳ್ತೀನಿ. ನೀವ್ ಏನ್ ತಿಳ್ಕೊಂಡಿದ್ರ ಒಂದ್ ಸಭೆ ಅಂದ್ರೆ? ಒಂದ್ ಸಭೆ ಅಂದ್ರೆ ಏನಾಗ ತಿಳ್ಕೊಂಡಿದ್ಯಾ ನೀನು? ಒಂದ್ ಸಭೆ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ ನೀನು? ಎಲ್ಲದಕ್ಕೂ ಅಲ್ಲಿ ಅಧ್ಯಕ್ಷರು ಇರ್ತಾರೆ, ಅಲ್ಲಿ ನಾನ್ ಬಿಟ್ಟು ಇನ್ನೊಬ್ರು ಇರ್ಲಿ, ಅದು ಅಧ್ಯಕ್ಷರ ಜವಾಬ್ದಾರಿ, ಸಭೆನ ನಡೆಸ್ತಾರೆ. ಒಂದು ವಿಚಾರ, ಅವರು ಪ್ರಶ್ನೆ ಕೇಳಿದ್ದಾರೆ. ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ. ನೀವು ಈ ತರ ಒಂದ್ ಸಭೆ ನಡೆಸ್ಬೇಕಾರೆ ಸಂಬಂಧಪಟ್ಟವ್ರು ಉತ್ತರ ಕೊಡ್ದಲೇ ಇದ್ರೆ ನಿಮಗೆ ಉತ್ತರ ಹೇಗೆ ಸಿಗುತ್ತೆ? ಅದಕ್ಕೆ ಉತ್ತರ ಕೊಡಬೇಕು ಅನ್ನೋದಿದ್ರೆ ಒಂದ್ ನಿಮಿಷ, ಯಾರು ನೀವು ನೀವೇ ನೀವು ನೀವೇ ಮಾತಾಡ್ಕೊಂಡ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ, ಉತ್ತರನೂ ಸಿಗೋದಿಲ್ಲ. ನಮಗೆ ಬಹಳ ಈಸಿ.
ಬಹಳ ಈಸಿ. ಸಮಸ್ಯೆ ಸಮಸ್ಯೆಯ ವಿಚಾರಧಾರೆನ ಸ್ಪಷ್ಟಪಡಿಸ್ತಲೇ ಹೋದ್ರೆ ನಿಮಗೆ ಸರಿಯಾದ ಮಾಹಿತಿ ಆದರೆ ಹೆಂಗೆ ಸಿಗುತ್ತೆ? ನೀವು ಅದನ್ನ ದಯಮಾಡಿ ಸಾವಧಾನವಾಗಿ ಕೇಳ್ಕೊಳ್ರಿ. ಅಸತ್ಯ ಇದ್ರೆ ಆಮೇಲೆ ನೀವು ನಮ್ಮನ್ನು ಮತ್ತೆ ಪ್ರಶ್ನೆ ಮಾಡ್ರಿ. ನಮ್ಮ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ನೋಡಿ, ಅವ್ರು ಹೇಳಿದ್ರಲ್ಲಿ ಕಾನೂನಾತ್ಮಕವಾಗಿ ನಾವೆಲ್ಲರೂ ದಯಮಾಡಿ ಎಲ್ಲರೂ ಸಾವಧಾನವಾಗಿರಿ. ಏನು ಅಂದರೆ, ಸಹಕಾರಿ ಕಾಯ್ದೆಯಲ್ಲಿ ನಮಗೆ ನಿರ್ದಿಷ್ಟವಾಗಿ ಸಹಕಾರ ಸಂಘ ಈ ರೀತಿ ನಡಿಬೇಕು ಅಂತ ಒಂದು ಬೈಲಾನ ಮಾಡ್ಕೊಂಡು, ಸಹಕಾರಿ ಕಾಯ್ದೆ ಏನು ಹೇಳ್ತಾ ಅದ್ರ ಕೆಳಗಡೆ ಬೈಲಾನ ರಚಿಸ್ಕೊಂಡು ಕಾರ್ಯಚಟುವಟಿಕೆ ನಿರ್ವಹಿಸಬೇಕು ಅಂತ ಇದೆ. ಅವ್ರು ಹೇಳ್ದಾಗೆ ಐದು ವರ್ಷದ ಅವಧಿಯಲ್ಲಿ, ಎರಡೂವರೆ ವರ್ಷಕ್ಕಿಂತ ಕಡಿಮೆ ಇದ್ದಂಥ ಅವಧಿಯಲ್ಲಿ ಒಬ್ಬ ನಿರ್ದೇಶಕ ಸ್ಥಾನ ತೆರವು ಆದಂಥ ಸಂದರ್ಭದಲ್ಲಿ ಚುನಾವಣೆ ನಡಿಬೇಕಾಗುತ್ತೆ. ಎರಡು ವರ್ಷದ ಕ್ಕಿಂತ ಕಡಿಮೆ ಕಾಲಾವಧಿ ಇದ್ದರೆ ಅದಕ್ಕೆ ಬೋರ್ಡ್ನ ಸೂಕ್ತವಾದ ವ್ಯಕ್ತಿಯನ್ನ ಕೋಆಪ್ ಮಾಡ್ಕೊಳ್ಳಿಕ್ಕೆ ಸಹಕಾರಿ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ನಮೂದಾಗಿದೆ. ಆ ರೀತಿಯಾಗಿ ಮೊದಲನೇದಾಗಿ ಚಂದ್ರಮೋಹನ್ ಕಬ್ಳ ಅವರು ತೀರ್ಕೊಂಡಿದ್ರು. ಆವಾಗ ಕೋವಿಡ್ ಇರೋದ್ರಿಂದ ಪೋಸ್ಟ್ಪೋನ್ ಆಗ್ತಾ ಬಂತು. ಕೊನೆಗೆ ಸರ್ಕಾರ, ಅಂದಿನ ಸರ್ಕಾರ ಒಂದು ಕಾಯ್ದೆಯನ್ನ ಮಾಡ್ತು. ಟ್ವೆಂಟಿ ನೈನ್ ಇ ಪ್ರಕಾರ ಅಂತ ವ್ಯಕ್ತಿಗಳನ್ನ ಚುನಾವಣೆ ನಡೆಯುವವರೆಗೂ ಕೋಆಪ್ ಮಾಡ್ಕೋಬಹುದು ಅಂತಂದು ಅದು ಮಾಡಿದ್ರು. ಅವಾಗ ಈಗ ಮೂರು ವರ್ಷದ ಹೆಚ್ಚು ಕಡಿಮೆ ಮೂರು ವರ್ಷದ ಹಿಂದೆ ಚಂದ್ರಮೋಹನ್ ಅವರ ಸ್ಥಾನಕ್ಕೆ ಅವರ ಮಗನಾದ ಸಂತೋಷ್ನ ನಾವು ಆಯ್ಕೆ ಮಾಡ್ಕೊಂಡ್ವಿ. ಇದನ್ನ ನಾವು ಅವತ್ತಿನ ಜನರಲ್ ಬಾಡಿಯಲ್ಲಿ ಗಮನಕ್ಕೆ ತಂದಿದ್ದೆ. ಅದನ್ನ ನಿಮ್ಮ ಮುಂದೆ ಹೇಳ್ತಾ ನಾನು ಇಲ್ಲದೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ದಿವಂಗತ ಆರ್ ಮುಳ್ಳಪ್ಪನವರು ತೀರ್ಕೊಂಡಾಗ ತೊಂಬತ್ನಾಲ್ಕರಲ್ಲಿ ಅಂದಿನ ಬಾಡಿ ನನ್ನನ್ನ ಕೋಪ್ ಮಾಡ್ಕೊಂಡಿತ್ತು. ಹಾಗೆ ಬೇರೆ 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 ಸದಸ್ಯರೆಲ್ಲ ತೀರ್ಕೊಂಡಂತ ಸಂದರ್ಭದಲ್ಲಿ ಇತ್ತೀಚೆಗೆ ಕೊನೆಗೆ ಸಿ ಎಂ ರಾಜ್ ತೀರ್ಕೊಂಡಾಗ ಅವರ ತಮ್ಮನಾದ ಡಾಕ್ಟರ್ ಬಿ ಸ್ವಾಮಿ ಅವರ ಕೋಆಪ್ ಮಾಡ್ಕೊಂಡ್ವಿ. ಈ ತರ ನಾವು ಮಾಡ್ತಾ ಬಂದ್ವಿ. ಅದ್ರ ನೆಕ್ಸ್ಟ್ ಮಲ್ಲಣ್ಣ ಅವರು, ಸಿ ಮಲ್ಲಪ್ಪ ಅವರು ಒಂದೇ ಬಾಗಿ ಅವರು ರಾಜೀನಾಮೆ ಕೊಟ್ಟರು. ಅವರು ಎರಡು ವರ್ಷದ ನಂತರ, ಎರಡೂವರೆ ವರ್ಷದ ನಂತರ ಕೊಟ್ಟರು. ಅವಾಗ ಅದು ಬೋರ್ಡಿಗೆ ಅವಕಾಶ ಇತ್ತು. ಆ ರೀತಿಯಾಗಿ ನಾವು ಅವರದೇ ಊರಿನ ಅವರ ಯಾವ ಏನು ತೀರ್ಮಾನ ಇದಾಗಿತ್ತೋ ಆ ತರ ಬೋರ್ಡಲ್ಲಿ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಸುರೇಶ್ ಅವರನ್ನ ಇಲ್ಲಿಗೆ ನಾವು ಕೋಪ್ ಮಾಡ್ಕೊಂಡ್ವಿ. ಇದು ನಮ್ಮಲ್ಲಿ ಏನು ನಮಗೆ ದತ್ತಕವಾದ ಒಂದು ಒಂದು ಅಧಿಕಾರವನ್ನ ಕೊಟ್ಟಿದೆಯೋ ಸಹಕಾರ ಇಲಾಖೆ, ಆ ನಿಟ್ಟಿನಲ್ಲಿ ನಾವು ಅದನ್ನ ಹಿಂದಿಂದಲೂ, ನಾವೇನು ಹೊಸದಾಗಿ ಮಾಡಿಲ್ಲ, ಹಿಂದಿಂದಲೂ ನಾವು ಆ ಇದನ್ನ ಪರಿಪಾಲನೆ ಮಾಡ್ಕೊಂಡು ಬಂದಿದ್ದೀವಿ, ಈಗಲೂ ಮಾಡ್ಕೊಂಡು ಹೋಗಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ನಾವು ಕಾನೂನನ್ನ ಉಲ್ಲಂಘನೆಯನ್ನ ಮಾಡಿಲ್ಲ. ಪ್ರತಿ ಒಂದು ಬಾಡಿಯಲ್ಲೂ ಸಂಸ್ಥಾಪಕ ಆಡಳಿತ ಮಂಡಳಿ ಬಂದಾಗಿಂದ ಒಬ್ಬರಲ್ಲ ಒಬ್ಬರು ತೀರ್ಪು ಕಟ್ಟಿದ್ದಾರೆ, ಅವರನ್ನ ನಾವು ಮಾಡ್ತಾನೆ ಬಂದಿದ್ದಾರೆ ಹಿಂದಿಂದಲೂ. ನಾವು ಈಗ ಮಾಡಿದ್ದೀವಿ ಹೊರತು ಆ ತರ ಯಾರು ಇಲ್ಲ. ಒಂದೇಳೋದು ನಾ ಹೇಳೋದು, ಇತ್ತೀಚಿನ ದಿನಗಳಲ್ಲಿ ಒಂದು ತಿದ್ದುಪಡಿ ಆಗಿದೆ, ಅದು ರಾಜ್ಯಪಾಲರು ಸಹಿ ಹಾಕಿ ಬಂದಿಲ್ಲ. ಹಾಕಿದ್ರೆ ಈ ಏನು ಎರಡೂವರೆ ವರ್ಷ ಕಡಿಮೆ ಅವಧಿ ಇದ್ರೆ ಚುನಾವಣೆ, ಎರಡೂವರೆ ವರ್ಷಕ್ಕಿಂತ ಜಾಸ್ತಿ ಇದ್ರೆ ಜಾಸ್ತಿ ಇದ್ರೆ ಚುನಾವಣೆ, ಕಡಿಮೆ ಇದ್ರೆ ಕೋಪ ಅಂತ ಏನಿದೆಯೋ ಅದಕ್ಕೆ ಅಮೆಂಡ್ಮೆಂಟು ಆಗಿದೆ. ಬೋರ್ಡೇ ಹಿಂದೆ ಇತ್ತು, ಬೋರ್ಡೇ ಎಷ್ಟೇ ಅವಧಿ ಇದ್ರು ಬೋರ್ಡಲ್ಲೇ ಅವರು ಕೋಪ್ ಮಾಡ್ಕೋಬಹುದು ಅನ್ನೋದು ಒಂದು ಇತ್ತು. ಆದ್ರೆ ಅದು ಜಾರಿ ಬಂದಲೇ ಇರೋದ್ರಿಂದ ನಾವು ಈಗ ಕಾನೂನಾತ್ಮಕವಾಗಿ ಏನಿದೆಯೋ ಅದನ್ನ ನಾವು ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ಏನು ನಾವು ತಪ್ಪನ್ನು ಮಾಡಿಲ್ಲ, ಯಾವುದೇ ರೀತಿಯಲ್ಲಿ ಇದಿಲ್ಲ. ನೀವು ಇನ್ನ ಹೇಳ್ಬೇಕಂದ್ರೆ ವೈಯಕ್ತಿಕ ಮಟ್ಟದಲ್ಲಿ ನಾ ಹೇಳೋದಾದ್ರೆ ಒಂದೊಂದು ಚುನಾವಣೆಗೆ ನೀನು ಹೇಳ್ಬೋದು, ನೀ ಏನ್ ದುಡ್ಡು ಕೊಡ್ತೀನಿ, ಸಹಕಾರ ಸಂಘ ದುಡ್ಡು ಕೊಡುತ್ತೆ ಅಂತ ಹೇಳ್ಬೋದು. ಒಬ್ಬರನ್ನ ಚುನಾವಣೆ ಬಂದು ಈ ತರ ಮಾಡ್ಬೇಕು ಅಂದ್ರೆ ಎಲ್ಲರಿಗೂ ಹೆಂಗ್ ಚುನಾವಣೆ ಮಾಡ್ತೀವಿ ಹಂಗೆ ಮಾಡಬೇಕು. ಚುನಾವಣೆ ಮಾಡಕ್ ನಮಗೆ ದೊಡ್ಡ ವಿಚಾರ ಅಲ್ಲ. ಆದ್ರೆ ಸಂಘದಿಂದ ಅವತ್ತು ಮೂವತ್ತು ಲಕ್ಷ ವ್ಯಯ ಆಗಿತ್ತು, ಇವತ್ತು ಹೆಚ್ಚು ಕಡಿಮೆ ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ವ್ಯಯ ಆಗುತ್ತೆ. ಅಂತ ದೃಷ್ಟಿಯಲ್ಲಿ ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ಇದು ಸಂಘಗಳಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲ, ಆರ್ಥಿಕ ನಷ್ಟಕ್ಕೆ ಹೋಗುತ್ತೆ. ಮೂವತ್ತು ನಲವತ್ತು ಲಕ್ಷ ದುಡಿಯೋದು ಎಷ್ಟು ಕಷ್ಟ ಹೊರತು ಅದನ್ನ ವ್ಯಯ ಮಾಡೋದು ಬಹಳ ಸುಲಭ. ಇದು ಈಗ ನಾನು ಹೇಳ್ಕೊಂಡಿರೋದು ಅಷ್ಟೇ ಬಿಟ್ರೆ ನಾನು ಅಂತಿಮ ಅಲ್ಲ, ನಾನೇನು ಕಾನೂನು ಮಾಡುವಂತ ಶಾಸನ ಸಭೆಯಲ್ಲಿರೋ ಶಾಸಕನೂ ಅಲ್ಲ. ಇರೋ ವಿಚಾರನ ನಾನೀಗ ಹೇಳಿದ್ದೀನಿ, ಅದು ಈ ರೀತಿಯಾಗಿ ನಾವು ಮಾಡಿದ್ದೀವಿ. ಚಂದ್ರಹಾಸ್ ಅವರಿಗೆ ಕ್ಲಿಯರ್ ಆಗಿ ಹೇಳಿದ್ರು. ಆಮೇಲೆ ಇನ್ನೊಂದು, ಚಂದ್ರಹಾಸ್ ಅವರೇ, ದಯವಿಟ್ಟು ನಿಮ್ಗೆ ಒಂದು ಒಂದು ಮಾತು ಮುಗಿಸಿಲ್ಲ, ನಾನು ಮುಗಿಸಿಲ್ಲ, ದಯವಿಟ್ಟು ಕೇಳ್ಕೊಳ್ಳಿ. ಒಂದು, ನೀವು ಇದು ಜನರಲ್ ಬಾಡಿ ಬುಕ್ ಕಳಿಸಿದ ನಿಮಗೆ. ಇದರಲ್ಲಿ ಇದರಲ್ಲಿ ನಿಮಗೆಲ್ಲರಿಗೂ ಬುಕ್ ಬಂದಿದೆ.
ಸಭೆಯ ಅಧ್ಯಕ್ಷತೆ ಸಂಘದ ಅಧ್ಯಕ್ಷರಾದ ಆರ್ ಎಂ ರವಿ.
ಇವತ್ತು ನಾನು ಅಧ್ಯಕ್ಷ ಇದ್ದೀನಿ, ನಾಳೆ ಇನ್ನೊಬ್ರು ಬರ್ತಾರೆ, ಹಿಂದೆ ಇನ್ನೊಬ್ರು ಇದ್ರು. ಯಾರು ಸಭೆಯ ಅಧ್ಯಕ್ಷತೆ ವಹಿಸ್ಕೊಂಡಿರ್ತಾರೋ ಅವರು ಇಲ್ಲಿಯ ಸಭೆಯನ್ನು ನಡೆಸೋದು, ಉತ್ತರ ಕೊಡೋದು ಮಾಡ್ತಾರೆ. ಯಾವ್ದಾದ್ರೆ ಅಂಕಿಅಂಶಗಳು ಬೇಕಿದ್ದಂತ ಸಂದರ್ಭದಲ್ಲಿ ಅಂಕಿಅಂಶಗಳು ಬೇಕಿದ್ದಂತ ಸಂದರ್ಭದಲ್ಲಿ ನಮ್ಮ ಸಂಬಂಧಪಟ್ಟವರು ಅಡಿಕೆ ಸೆಕ್ಷನ್ ಆಗಿದ್ರೆ ಅಡಿಕೆ ಸೆಕ್ಷನ್, ಸೂಪರ್ ಮಾರ್ಕೆಟ್ ಆಗಿದ್ರೆ ಸೂಪರ್ ಮಾರ್ಕೆಟ್, ಜನರಲ್ ಸೇಲ್ಸ್ ಅಲ್ಲಿ ಯಾರು ಮ್ಯಾನೇಜರ್ ಇರ್ತಾರೋ ಅವರು ನಿಮಗೆ ಅಂಕಿಅಂಶಗಳನ್ನು ಕೊಡ್ತಾರೆ. ನಮ್ಮ ಎಂ ಡಿ ಅವ್ರಿಗೆ ಹೇಳಿದ್ರು, ನಿಮಗೆ ಇದರಲ್ಲಿ ಏನಾರೇ ದಾಖಲೆಗಳು ಬೇಕಿದ್ರೆ ಅವರು ಸ್ಪಷ್ಟವಾಗಿ ಹೇಳಿದ್ರು, ಕಚೇರಿಗೆ ಬನ್ನಿ ನಿಮಗೆ ಕೊಡ್ತೀರಿ ಅಂತ. ಹೌದು, ಕರೆಕ್ಟ್ ಅದು. ನಾವು ನೀವೆಲ್ಲರೇ ಜನರಲ್ ಬಾಡಿ ದಿನ ಮುಂಚೆ ಐದು ದಿವಸ ಇದರಲ್ಲಿದೆ. ಐದು ದಿನದ ಮುಂಚೆ ನೀವೇನಾದ್ರು ಪತ್ರದ ಮುಖೇನ ನೀವು ಪ್ರಶ್ನೆ ಕೇಳಿದ್ರೆ ನಾವು ಸಹಿತ ಅದನ್ನ ಈ ಇದರಲ್ಲಿ ನೋಟ್ ಮಾಡ್ಕೊಂಡು ಈ ಜನರಲ್ ಬಾಡಿಯಲ್ಲಿ ನಿಮಗೂ ಸಹಿತ ಈ ಏನು ನಡವಳಿ ಆಗುತ್ತಲ್ಲ ಅದನ್ನ ಪತ್ರದ ಮುಖೇನ ಅಧಿಕೃತವಾಗಿ ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ, ಅಂಕಿ ಅಂಶಗಳ ಪ್ರಕಾರ ನಿಮಗೆ ಉತ್ತರ ಸಿಗುತ್ತೆ. ಹಾಗಾಗಿ ಇಲ್ಲಿ ನೀವು ಅಜೆಂಡಾ ಪ್ರಕಾರ ಅಂಕಿ ಅಂಶ ಇರುತ್ತೆ ಅದನ್ನು ಕೇಳ್ಬೋದು ಹೊರತು ಬೇರೆ ಕೇಳಿದಾಗ ಇಲ್ಲೇ ಅಂಕಿ ಅಂಶ ಕೊಡೋಕೆ ಆಗೋದಿಲ್ಲ. ಯಾಕೆಂದ್ರೆ ನಮ್ಗೆ ಗೊತ್ತಿರಲ್ಲ ಯಾವ ಅಂಕಿ ಅಂಶ. ಈಗ ಅಜೆಂಡಾ ಬಿಟ್ರೆ ಈಗ ಜನರಲ್ ಕೇಳಿದಾಗ ಯಾವ ಪ್ರಶ್ನೆ ಕೇಳ್ತಾರೆ ಅದಕ್ಕಿಲ್ಲ. ಅದಕ್ಕೋಸ್ಕರನೇ ನಿಮಗೆ ಅಂಕಿ ಅಂಶ ಬೇಕು, ಇನ್ನೇನಾದ್ರು ಬೇಕು ಅಂದ್ರೆ ನಿಮಗೆ ಐದು ದಿನದ ಮುಂಚೆ ಒಂದು ಸಮಯ ಇರುತ್ತೆ ಅದಕ್ಕೆ.